ನನ್ನ ಹೆಸರು ಸುಮನ್ ಅಂತ ಹೇಳಿ. ನಾನು ಈ ಕರಿಂಬಿಲಕ್ಕೆ ಬಂದು ಹದಿನೈದು ವರ್ಷಗಳಾಗಿದೆ. ಮದುವೆಯಾಗಿ ನನಗೆ ಹದಿನೈದು ವರ್ಷಗಳಾಯಿತು. ಆಮೇಲೆ ನನಗೆ ಈ ಭತ್ತದ ಕೃಷಿಯ ಬಗ್ಗೆ ಹೆಚ್ಚಿನ ಜ್ಞಾನ ಸಿಕ್ಕಿದ್ದು. ಆದ್ರೆ ಮೊದಲು ನಮ್ಮ ಮನೆಯಲ್ಲಿ, ತಾಯಿಯ ಮನೆಯಲ್ಲಿ ಅಡಿಕೆ ಕೃಷಿ ಇದ್ದದ್ದು. ಆದ್ರೆ ಕೂಡ ನಾವು ಶಾಲೆಗೆಲ್ಲ ಹೋಗುವಾಗ ಹತ್ರದಲ್ಲಿರುವಂತಹ ಗದ್ದೆಗಳಲ್ಲಿ ಎತ್ತುಗಳಿಂದ ಇದು ಉಳುಮೆ ಮಾಡ್ತಾ ಇದ್ದದ್ದು, ನೇಜಿ ನೆಡ್ತಾ ಇದ್ದದ್ದು, ಇದನ್ನೆಲ್ಲ ನೋಡ್ತಾ ಇದ್ದೆವು. ಆದ್ರೆ ನನಗೆ ಪ್ರತ್ಯಕ್ಷ ದರ್ಶನ ಅಂತ ಆದದ್ದು ಈ ಹದಿನೈದು ವರ್ಷಗಳಲ್ಲಿ. ಹದಿನೈದು ವರ್ಷದ ಈ ಒಂದು ಸುದೀರ್ಘವಾದಂತಹ ಭತ್ತದ ಕೃಷಿಯಲ್ಲಿ ನನಗೆ ಬಹಳ ಒಂದು ತೃಪ್ತಿ ಸಿಕ್ಕಿದೆ. ಯಾಕೆ ಅಂತ ಹೇಳಿದ್ರೆ, ನಾವೇ ಮಾಡಿದಂತಹ ಭತ್ತದಿಂದ ನಮಗೆ ನಿರಂತರವಾಗಿ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ನಮಗೆ ಬೇಕಾದಂತಹ ಅಕ್ಕಿಯನ್ನು ನಾವೇ ಮಾಡ್ತಾ ಇದ್ದೇವೆ. ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಬಳಸದೆ ಕೇವಲ ಸಾವಯವ ಗೊಬ್ಬರದಿಂದ ಮಾತ್ರ ಈ ಒಂದು ಕೃಷಿಯನ್ನು ಮಾಡ್ತಾ ಇದ್ದೇವೆ. ನಾವು ಈ ಭತ್ತದ ಕೃಷಿಯನ್ನು ಮಾಡಲಿಕ್ಕೆ ಎರಡು ರೀತಿಯ ವಿಧಾನವನ್ನು ಅನುಸರಿಸ್ತೇವೆ. ಆದ್ರೆ ಹೆಚ್ಚಾಗಿ ನಾವು ನೇಜಿಯ ಮುಖಾಂತರವೇ ಭತ್ತವನ್ನು ಭತ್ತದ ಕೃಷಿಯನ್ನು ಮಾಡ್ತಾ ಇದ್ದೇವೆ. ನಾವು ಸುಗ್ಗಿಯ ಸುಗ್ಗಿಯಲ್ಲಿ ಕೂಡ ಭತ್ತವನ್ನು ಬೆಳೀತಾ ಇದ್ದೇವೆ. ಈಗ ಕುಟ್ಟಿಪುಂಜೆ ಎನ್ನುವಂತಹ ತಳಿಯನ್ನು ನನ್ನ ಮಾವ ಶ್ರೀ ಕೇಶವ ಪ್ರಭು ಇವರು ಸುಮಾರು ಒಂದು ಐವತ್ತು ವರ್ಷಗಳಿಂದ ಈಚೆ ಬೆಳೆಸ್ತಾ ಬರ್ತಾ ಇದ್ದಾರೆ. ಇದಕ್ಕೆ ಈಗ ಸುವರ್ಣ ಮಹೋತ್ಸವ ಅಂತಲೇ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸವಿಯಲ್ಲಿ ಇದಕ್ಕೆ ಆ ಇಪ್ಪತ್ತೈದು ವರ್ಷಗಳಾಗಿತ್ತು. ಆಗ ಶ್ರೀ ಪಡ್ರೆಯವರು ನನ್ನ ಮಾವನವರ ಸಂದರ್ಶನವನ್ನು ಮಾಡಿರ್ತಾರೆ. ಅದು ಪತ್ರಿಕೆಗಳಲ್ಲಿ ಕೂಡ ಬಂದಿರ್ತದೆ. ಹೀಗೆ ನನಗೆ ಒಂದು ಈ ಒಂದು ಭತ್ತದ ಕೃಷಿಯ ಒಂದು ಕುಟುಂಬ ಸಿಕ್ಕಿದ್ದು ಬಹಳ ಒಂದು ಸಂತೋಷವನ್ನು ತಂದಿದೆ. ನಾನು ಕೂಡ ಭತ್ತದ ನೇಜಿ ತೆಗೆಯುವುದಿರ್ಬೋದು, ನೇಜಿ ನೆಡುವಂಥದ್ದು ಇರ್ಬೋದು, ಕಟಾವು ಮಾಡುವಂಥದ್ದು ಇರ್ಬೋದು, ಎಲ್ಲ ಕೆಲಸ ಕಾರ್ಯಗಳು ನನಗೆ ಸಮಯ ಸಿಕ್ಕಾಗಲೆಲ್ಲ ನಾನು ಬಂದು ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ನನ್ನ ಪತಿಯವರು ಮತ್ತೆ ನನ್ನ ಪತಿಯ ಅಣ್ಣ ಶ್ರೀ ಚಂದ್ರಶೇಖರ ಪ್ರಭು ಇವರು ಸಹ ನಮ್ಮೊಟ್ಟಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಈಗ ನನ್ನ ಅತ್ತೆಯವರಿದ್ರು ಶ್ರೀಮತಿ ಕುಮಾರಿ ಅಂತ ಹೇಳಿ, ಈಗ ಎರಡು ವರ್ಷದಿಂದ ಮೊದಲು ಅವರು ಎಕ್ಸ್ಪೈರ್ಡ್ ಆಗಿದ್ದಾರೆ. ಅವರೊಂದು ಎಷ್ಟೊಂದು ಒಂದು ಭತ್ತದ ಕೃಷಿಯಲ್ಲಿ ಅವರೊಂದು ಎಷ್ಟೊಂದು ಇನ್ವಾಲ್ವ್ ಆಗಿದ್ರು ಅಂತ ಹೇಳಿದ್ರೆ ಅವರಂತಹ ಒಂದು ಸಾಧಕ ಯಾರೂ ಕೂಡ ಇಲ್ಲ ಅಂತ ಹೇಳಿ ನಾನು ಹೇಳ್ಬೋದು. ಅಂತಹ ಒಂದು ವ್ಯಕ್ತಿತ್ವ ನಾನು ಖಂಡಿತ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಭತ್ತದ ಕೃಷಿಯ ಒಂದು ಇವತ್ತಿನ ಒಂದು ಕಾರ್ಯಾಗಾರದಲ್ಲಿ ನಮ್ಮ ಬದಿಯಡ್ಕ ಶ್ರೀ ಭಾರತಿ ವಿದ್ಯಾಪೀಠ ಶಾಲೆಯ ಹೈಸ್ಕೂಲ್ ವಿಭಾಗದ ಮಕ್ಕಳು ನಮ್ಮ ಶಾಲೆ ನಮ್ಮ ಭತ್ತದ ಗದ್ದೆಗಳಿಗೆ ಬಂದಿದ್ದಾರೆ. ಅವರನ್ನು ನಾವು ಬಹಳ ಸಂತೋಷಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಅವರಿಗೆ ಸಮರ್ಪಕವಾದ ಮಾಹಿತಿಯನ್ನು ಕೂಡ ನಾವು ಕೊಡ್ ಕೊಡ್ಲಿಕ್ಕಿದ್ದೇವೆ. ಅವರು ಕೂಡ ನೇಜಿ ನೆಡುವುದು ಹೇಗೆ, ಆಮೇಲೆ ನೇಜಿ ನೆಡುವಾಗ ಯಾವ ರೀತಿ ಅಂತರವನ್ನು ಕಾಪಾಡಬೇಕು, ಆಮೇಲೆ ಭತ್ತದ ಒಂದು ಆ, ಕೆಸರು ಮಣ್ಣು ನಮ್ಮ ಇಡೀ ಚರ್ಮಕ್ಕೆ ಬಹಳವಾದಂತಹ ಉತ್ತಮ, ಎಲ್ಲ ಸಕಲ ಕಾಯಿಗಳಿಗೆ, ಚರ್ಮ ವ್ಯಾಧಿಗಳಿಗೆ ಬಹಳ ಉತ್ತಮ ಔಷಧ ಅಂತಲೇ ಹೇಳ್ಬೋದು. ಇದು ಏಕಂತ ಹೇಳಿದ್ರೆ ಇದು ವೈಜ್ಞಾನಿಕವಾಗಿ ಬಹಳ ಒಂದು ಆ, ವೈಜ್ಞಾನಿಕವಾಗಿ ಇದು ಪ್ರೂವ್ ಆಗಿದೆ. ಅದೇ ರೀತಿ ಈ ಒಂದು ಭತ್ತದ ಕೃಷಿಯಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನದ ಒಳಗೆ ನೇಗಿಯನ್ನು ನೆಟ್ಟ ಆಗಬೇಕು. ನಂತರ ಮೂರು ತಿಂಗಳು ಸಾಧಾರಣ ಒಂದು ತೊಂಬತ್ತು ದಿನದ ಒಳಗೆ ನಮಗೆ ನೀರು ಕೊಡ್ಲಿಕ್ಕೆ ಬರ್ತದೆ. ಆಮೇಲೆ ಒಂದು ಹತ್ತು ಇಪ್ಪತ್ತು ದಿನ ನೀರು ಹಾಕದೆ ನಾವು ನೀರು ಕೊಡ್ ಕೊಡ್ಲಿಕ್ಕಿಲ್ಲ. ಆಮೇಲೆ ಭತ್ತದ ಕಟಾವನ್ನು ಮಾಡಬೇಕು. ಮೊದಲೆಲ್ಲ ನಾವು ಜನರ ಈಗೊಂದು ಕೂಲಿ ಕೆಲಸದ ಜನರ ಒಂದು ಅಭಾವದಿಂದ ನಾವು ಯಂತ್ರಗಳನ್ನು ಬಳಸ್ತಾ ಇದ್ದೇವೆ.
ಆ ನೇಜಿ ತಕೊಂಡು ಅಲ್ಲಿ ಎಲ್ಲಿ ಹಾಕು, ಅಲ್ಲೇ ಉಂಟು ಸರ್, ಅಲ್ಲೇ ಉಂಟಾ?
ಕಟಾವು ಮಾಡ್ಲಿಕ್ಕೆ ಇರ್ಬೋದು ಅಥವಾ ಭತ್ತವನ್ನು ಬೇರ್ಪಡಿಸಲಿಕ್ಕೆ ಕೂಡ ಇರ್ಬೋದು.
ಅಲ್ಲಿ ಹಾಕು, ನೇಜಿ ಹಾಕು,
ನಮಗೆ ಈಗ ನಾವು ಯಂತ್ರವನ್ನು ಬಳಕೆ ಮಾಡ್ತಾ ಇದ್ದೇವೆ.
ಹೋಗಿ ಅಲ್ಲಿ ನೇಜಿ ಹಾಕು.
ಕೇವಲ ಭತ್ತದಿಂದ ನಮಗೆ ಭತ್ತದ ಕೃಷಿ ಮಾಡೋದ್ರಿಂದ ಕೇವಲ ಭತ್ತ ನಮಗೆ ಸಿಗುವಂತಹ ಅಕ್ಕಿ ಮಾತ್ರ ಅಲ್ಲದೆ ನಮ್ಮ ದನಗಳಿಗೆ ಬೇಕಾದಂತಹ ಬೈಹುಲ್ಲು ಕೂಡ ಸಿಗ್ತಾ ಇದೆ. ಕೆಲವೊಮ್ಮೆ ನಾವು ನಮಗೆ ಜಾಸ್ತಿ ಇದ್ರೆ ಅಕ್ಕಿಯನ್ನು ಕೂಡ ಭತ್ತವನ್ನು ಕೂಡ ಕೊಡ್ತೇವೆ. ಅದೇ ರೀತಿ ಬೈಹುಲ್ಲನ್ನು ಕೂಡ ಕೊಡುವಂತಹ ಒಂದು ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದೇವೆ. ಅಲ್ಲದೆ ಭತ್ತದ ಕೃಷಿಯಲ್ಲಿ ಒಂದು ನಮಗೆ ಒಂದು ಸಂಪೂರ್ಣವಾದಂತಹ ಒಂದು ಆ ಒಂದು ಸಂತೃಪ್ತಿ ಇದೆ. ಯಾಕೆ ಅಂತ ಹೇಳಿದ್ರೆ ಭತ್ತ ಕೃಷಿಯಲ್ಲಿ ನಾವು ಆ ಸ್ವಂತ ಅನುಭವದ ಮೂಲಕ ನೋಡಿ ಕಲಿ ಮಾಡಿ ಕೇಳಿ ಅಂತಹ ಒಂದು ತತ್ವವನ್ನು ಈ ಭತ್ತದ ಕೃಷಿ ಅಡಗಿಕೊಂಡಿದೆ. ಈಗಿನ ಮಕ್ಕಳಿಗೆ ನಾವು ಇದನ್ನು ತಿಳಿಯಪಡಿಸಬೇಕಾದಂತಹ ಅಗತ್ಯ ಇದೆ, ಬಹಳ ಇದೆ. ಮಕ್ಕಳಿಗೆ ಈಗ ಎಲ್ಲಿಂದ ಅಕ್ಕಿ ಸಿಗ್ತಾ ಉಂಟು? ಕೇವಲ ಅಂಗಡಿಗೆ ಹೋಗಿ ನಮಗೆ ಹಣ ಕೊಟ್ರೆ ನಮಗೆ ಗೋಣಿ ಗೋಣಿ ಅಕ್ಕಿಗೆ ಸಿಗ್ತದೆ ಅನ್ನುವಂತಹ ಒಂದು ಆ ಒಂದು ಜಾಯಮಾನ ಬಿಟ್ರೆ ಮಕ್ಕಳಿಗೆ ಬೇರೆ ಏನು ಕೂಡ ಗೊತ್ತಿರುವುದಿಲ್ಲ. ಅಂತಹ ಮಕ್ಕಳಿಗೆ ನಾವು ಒಳ್ಳೆಯ ರೀತಿಯಲ್ಲಿ ಅವರಿಗೆ ಭತ್ತವನ್ನು ಹೇಗೆ ಕೃಷಿ ಮಾಡ್ತೇವೆ, ಭತ್ತದ ವಿವಿಧ ಬೆಳೆಗಳು, ಆಮೇಲೆ ಕೀಟನಾಶಕಗಳು, ಆಮೇಲೆ ಅದಕ್ಕೆ ಸಿಂಪಡಿಸುವಂತಹ ಅದಕ್ಕೆ ಬಳಸುವಂತಹ ಗೊಬ್ಬರಗಳು, ಇವುಗಳನ್ನೆಲ್ಲ ಯಾವ ರೀತಿ ಯಾವ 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 ಕಾಲಕ್ಕೆ ಹೇಗೆ ಹೇಗೆ ಕೊಡಬೇಕು ಅನ್ನುವಂಥದ್ದನ್ನು ನಾವು ಇವತ್ತು ಮಕ್ಕಳಿಗೆ ತಿಳಿ ತಿಳಿಸ್ಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇವೆ. ಆ ಈ ಒಂದು ಇವತ್ತಿನ ಈ ಭತ್ತದ ನೇಜಿ ನೆಡುವ ಕಾರ್ಯದಲ್ಲಿ ನಮ್ಮ ಶ್ರೀ ಭಾರತಿ ವಿದ್ಯಾಪೀಠ ಶಾಲೆಯ ಮಕ್ಕಳು ಮತ್ತು ಮಕ್ಕಳನ್ನು ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯವರು ಬಹಳ ಒಂದು ಆ ಮುತುವರ್ಜಿಯಿಂದ ನಮ್ಮ ಗದ್ದೆಗೆ ಕರ್ಕೊಂಡು ಬಂದಿದ್ದಾರೆ. ಇವರಿಗೆಲ್ಲರಿಗೂ ಕೂಡ ನಾನು ಬಹಳ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಮತ್ತು ನನ್ನ ಮನೆಯವರ ಎಲ್ಲರ ಪರವಾಗಿ ಅವರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳು.
ಓ ಮೇಲೆ ಕಣ್ಣನ ಮೇಲೆ, ಓ ಮೇಲೆ ತುಪ್ಪದ ಮೇಲೆ. ಆದ್ರೆ ಇವರಿಗೆ ಮಕ್ಕಳು ಬಂದ್ರೆ ಒಳ್ಳೆಯದು ಅಂತ. ಹಾಗೆ ಈ ರೀತಿಯಲ್ಲಿ ಮಕ್ಕಳ ಸಂಖ್ಯೆಯು ಬಹಳ ಚೆನ್ನಾಗಿ ಇಲ್ಲಿ ರೂಪುಗೊಂಡಿದೆ. ಈಗ ಗದ್ದೆಯು ನಮಗೆ ಉಳುಮೆಯಾಗಿ ಸಿದ್ಧವಾಗಿದೆ.